ಇನ್ನು ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ ಬಹಳ ಜೋರಾಗಿದೆ. ಅನಂತ್ ಹಾಗೂ ರಾಧಿಕಾ ವಿವಾಹ ಪೂರ್ವ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೀತಾ ಇವೆ. ಮಗನ ಮದುವೆಗೆ ಸೋನಿಯಾ ಗಾಂಧಿ ಅವರನ್ನು ಕೂಡ ಮುಖೇಶ್ ಅಂಬಾನಿ ಅವರೇ ಹೋಗಿ ಆಮಂತ್ರಿಸಿದ್ದಾರೆ.
ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿ ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ಎಂಟು ದಿನಗಳ ಮೊದಲೇ ಮನೆ ತುಂಬೆಲ್ಲ ಸಂಭ್ರಮ ಕಳೆಗಟ್ಟಿದೆ. ನಾಲ್ಕು ತಿಂಗಳಿನಿಂದ anant ambani radhika merchant ಮದುವೆ ಸಂಭ್ರಮ ನಡೀತಾನೇ ಇದೆ. ಮೊನ್ನೆ ಮಂಗಳವಾರ ಸಾಮೂಹಿಕ ಮದುವೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಿನ್ನೆ ಅಂಬಾನಿ ಮನೆಯಲ್ಲಿ ಮಾಮೇರು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಾಮೇರು ಅರ್ಥಾತ್ ಮೊಸಲು ಕಾರ್ಯಕ್ರಮ ಇದು. ಮದುವೆಗೂ ಮುನ್ನ ಗುಜರಾತಿ ಸಂಸ್ಕೃತಿಯಲ್ಲಿ ಆಚರಿಸಲಾಗುವ ಸಾಂಪ್ರದಾಯಿಕ ಆಚರಣೆ. ಅನಂತ್ ಅಂಬಾನಿ ಕುಟುಂಬಕ್ಕೆ ನೀತಾ ಅಂಬಾನಿ ತವರು ಮನೆಯಿಂದ ಉಡುಗೊರೆಗಳನ್ನು ಕೊಟ್ಟು ಆಶೀರ್ವದಿಸುವ ಕಾರ್ಯಕ್ರಮ ಇದು. ಹಾಗೆ ಮದುಮಗನ ತಂದೆ ಅಂದ್ರೆ ಮುಖೇಶ್ ಅಂಬಾನಿ ಸಹೋದರ ಅನಿಲ್ ಅಂಬಾನಿ ವಧು ಮತ್ತು ವರರಿಗೆ ವಿಶೇಷ ಉಡುಗೊರೆ ಕೊಡ್ತಾರೆ. ಇದನ್ನೇ ಸಾಂಪ್ರದಾಯಿಕವಾಗಿ ನಡೆಸುವ ಕಾರ್ಯಕ್ರಮವೇ ಮಾಮೇರು ಅರ್ಥಾತ್ ಮೊಸಲು ಕಾರ್ಯಕ್ರಮ ಎನ್ನಲಾಗುತ್ತೆ. ಅಂಬಾನಿ ಮನೆಯಲ್ಲಿ ಮಾಮೇರು ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅನಂತ್ ಸಹೋದರಿ ಇಶಾ ಅಂಬಾನಿಯಂತೂ ಮಕ್ಕಳ ಜೊತೆ ಕುಣಿದು ಕುಪ್ಪಳಿಸಿದ್ರು. ಅನಂತ್ ಸಹೋದರ ಆಕಾಶ್ ಅಂಬಾನಿಯೂ ಭರ್ಜರಿ ಡಾನ್ಸ್ ಮಾಡಿದ್ರು. ಮೊಮ್ಮಕ್ಕಳ ಜೊತೆ ಮುಖೇಶ್ ಅಂಬಾನಿ ಹೆಜ್ಜೆ ಹಾಕುವ ಪ್ರಯತ್ನವೂ ಮಾಡಿದ್ರು. ಮಗನ ಮದುವೆ ಸಂಭ್ರಮದ ಕಾರ್ಯಕ್ರಮದ ಮಧ್ಯೆನೂ ಮುಖೇಶ್ ಅಂಬಾನಿ ಗಣ್ಯರನ್ನ ಮದುವೆಗೆ ಆಹ್ವಾನಿಸೋದನ್ನೂ ಮರೀಲಿಲ್ಲ. ಅನಂತ್ ರಾಧಿಕಾ ಮದುವೆಗೆ ಇವತ್ತು ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿಯವರಿಗೂ ಆಹ್ವಾನ ಕೊಟ್ರು. ಸುಮಾರು ಒಂದೂವರೆ ಗಂಟೆ ಸೋನಿಯಾ ಗಾಂಧಿ ಜೊತೆ ಮದುವೆ ಸಂಭ್ರಮದ ಕ್ಷಣಗಳನ್ನ ಹಂಚಿಕೊಂಡ್ರು ಮುಖೇಶ್ ಅಂಬಾನಿ. ಜುಲೈ ಹನ್ನೆರಡರಂದು ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ anant ambani radhika merchant ಅದ್ಧೂರಿ ವಿವಾಹ ನಡೆಯಲಿದೆ.